Audio Jungle. Audio Jungle.
ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಓದ್ತಾ ಇದ್ದಾರೆ ಅಂತ ಹೇಳಿ ಅವ್ರೇನೋ ಒಳ್ಳೆ ಯು ಪಿ ಎಸ್ ಒಂದು ಡೊನೇಟ್ ಮಾಡಿದಾರಂತ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅವ್ರಿಗೆ ಇನ್ನೂ ಈ ಥರ ಎಲ್ಲ ಶಾಲೆಗಳಿಗೂ ಅವ್ರ ಕೈಲಾದಷ್ಟು ಸಹಾಯ ಮಾಡಬೇಕಂತ ಹೇಳಿ ಕೋರುತ್ತಾ ನಮಸ್ಕರಿಸ್ತಾ ವಂದಿಸ್ತೀನಿ.
ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ. Chintamani ತಾಲೂಕಿನ ಬಟ್ಲಹಳ್ಳಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಹಾಗೂ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ಗುರುವಾರ ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಕಾಲೇಜಿನ ಪ್ರಾಂಶುಪಾಲರಾದ ಮುನಿರೆಡ್ಡಿ ಅವರು ವಿದ್ಯಾರ್ಥಿಗಳಿಗೆ ಹಿತವಚನ ನೀಡಿದ್ದಾರೆ. ಕಾರ್ಯಕ್ರಮವನ್ನು ಮುಖ್ಯ ಗಣ್ಯರಿಂದ ಗಿಡಕ್ಕೆ ನೀರು ಹಾಕುವ ಮೂಲಕ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಂದ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆಯನ್ನ ನೀಡಿ ಪ್ರೋತ್ಸಾಹಿಸಿದರು ಹಾಗೂ ಪ್ರಥಮ ಪಿಯುಸಿಯಲ್ಲಿ ಹೆಚ್ಚು ಅಂಕಗಳನ್ನ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನ ವಿತರಣೆ ಮಾಡಿದ್ದಾರೆ. ಕಾಲೇಜಿನ ವಿದ್ಯಾರ್ಥಿಗಳಾದ ಸ್ವಪ್ನ ಹಾಗೂ ನವಾಜ್ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಿದರು. ಇನ್ನು ಸಮಾರಂಭದಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಂದ ನೃತ್ಯ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ Chikkaballapur ಉಪನಿರ್ದೇಶಕರು, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ Adishesharao, Bengaluru dietitian just rate weight loss ಕ್ಲಿನಿಕ್ನ doctor ಎವಿ ಭಾರತಿ, ಬಟ್ಲಹಳ್ಳಿ ಆರಕ್ಷಕ ಉಪನಿರೀಕ್ಷಕರು ಶಿವಕುಮಾರ್, ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಆದಂತಹ ಸುಬ್ಬಾರೆಡ್ಡಿ, ಶಿಡ್ಲಘಟ್ಟ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸಿ ವೆಂಕಟಶಿವಾರೆಡ್ಡಿ, ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಸುರೇಶ್, ಕಾಲೇಜಿನ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಸುಸೂತ್ರವಾಗಿ ನಡೀಬೇಕಾದ್ರೆ ಮೊದಲಿಗೆ ದೇವರನ್ನ ನೆನೆಯುವುದು ಬಹಳ ಮುಖ್ಯ. ಆದ್ದರಿಂದ ಕಾರ್ಯಕ್ರಮವನ್ನು ಪೂಜೆ ಮತ್ತು ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸೋಣ. ಪ್ರಾರ್ಥನೆ.
ಮೇಲಿರುವಂಥ ಎಲ್ಲ ಜನಕ್ಕೆ, ಬಂದಿರುವಂಥ ಎಲ್ಲ ಮಕ್ಕಳಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ನೀಡಿರುವಂಥ ವಿಷಯ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯೋಜಿಸಿ, ನಂತರ ನೀವು ಮುಂದಿನ ಕಾಲೇಜಿಗೆ ಹೋಗಿ ನೀವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ನಿಮ್ಮ ಉನ್ನತಿ ಸಾರಿಗೂ ಪ್ಲಸ್ ನಿಮ್ಮ ಪೋಷಕರಿಗೂ ಒಳ್ಳೆಯ ಹೆಸರು ತರಬೇಕಂತ ಹೇಳುತ್ತಾ ನಾನು ಎರಡು ಮಾತನ್ನು ಮಾತಾಡಲು ಅನುಕೂಲ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನಮಸ್ಕಾರ ನಾನು ನೋಡುತ್ತೇನೆ. ಉದಾಹರಣೆ ಹೇಳ್ಬೇಕಂದ್ರೆ ಎಲ್ಲ ಹಿಂದೆ ಹೋಗ್ತಾರೆ, ಆದ್ರೆ ನಮ್ಮ ಭಾರತಿ ಮೇಡಮ್ ಅವರು ಮುಂದೆ ಬಂದು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಓದ್ತಾ ಇದ್ದಾರೆ ಅಂತ ಹೇಳಿ ಅವ್ರೇನೋ ಒಳ್ಳೆ ಯು ಪಿ ಎಸ್ ಒಂದು ಡೊನೇಟ್ ಮಾಡಿದಾರಂತ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಅವ್ರಿಗೆ ಇನ್ನೂ ಈ ಥರ ಎಲ್ಲ ಶಾಲೆಗಳಿಗೂ ಅವ್ರ ಕೈಲಾದಷ್ಟು ಸಹಾಯ ಮಾಡಬೇಕಂತ ಹೇಳಿ ಕೋರುತ್ತಾ ನಮಸ್ಕರಿಸ್ತಾ ವಂದಿಸ್ತೀನಿ.
ಎಲ್ಲ ಮರ್ತು ಹೋಗ್ತೀರ.
So stress management, tension exam ಬರುವಾಗ ಸ್ವಲ್ಪ ನಿಮ್ಮ ಟೆನ್ಷನ್ನ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಯಾರ ಹತ್ರ ಮಾತಾಡೋದು ಮಾತಾಡೋದು ತುಂಬ ಯೂಸ್ಫುಲ್. ಎಕ್ಸಾಮ್ ಡೆಫಿನೆಟ್ ಆಗಿ ನೀವು ಚೆನ್ನಾಗಿ ಓದಿ, ಎಲ್ಲ ಓದ್ಕೊಂಡು ಅರ್ಥ ಮಾಡ್ಕೊಳ್ಳಿ. ಟೀಚರ್ಸ್ ಇರ್ತಾರೆ, ಸಿಲೆಬಸ್ ಎಲ್ಲ ಅರ್ಥ ಮಾಡಿಕೊಂಡು ಪ್ಯಾಟರ್ನ್ ಹೆಂಗಿದೆ ಎಲ್ಲ ಒಂದು ಸಿಸ್ಟಮ್ ಎಲ್ಲರೂ ಮಾಡ್ತಾರೆ. ನೀವು ಕಷ್ಟಪಡ್ಬೇಕಷ್ಟೆ. ಎಲ್ಲರೂ ಕಷ್ಟಪಡ್ತಾರೆ. ಬೇರೆ ಸ್ಕೂಲಲ್ಲಿ ಬೇರೆಯವ್ರಿಗೆ ಎಲ್ಲ ಸುಲಭ ಮಾಡಿ ಕೊಟ್ಟಿರ್ತಾರೆ ಟೀಚರ್ಸು, ನೀವು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಮಾಡಬೇಕು. ಯಾರಿಗೂ ಇದು ನನಗಿದು ಮಾಡೋಕ್ಕಾಗಲ್ಲ ಅಂತ ಅದು ಮನಸ್ಸಲ್ಲಿ ಇರಬಾರ್ದು. ಖಂಡಿತವಾಗಿ ಮಾಡ್ಬೋದು. ನಾನು ಕರೆಕ್ಟಾಗಿ ಯೋಚನೆ ಮಾಡಿ ಕರೆಕ್ಟ್ ಸ್ಟೆಪ್ಸ್ ತೊಗೊಂಡ್ರೆ ಡೆಫಿನೆಟ್ ಆಗಿ ನೀವು ಅಲ್ಲಿ ರೀಚ್ ಆಗ್ಬೋದು. ಅದು ನಿಮಗೆ ಆ ಕಾನ್ಫಿಡೆನ್ಸ್ ಇರಬೇಕು. ಪ್ಲೀಸ್ ಗೋ ಬ್ಯಾಕ್ ಕೊಡ್ತಾ ಇದ್ದಾರೆ, ಅದು ಓದ್ಕೊಳ್ಳಿ. Then you will be ಮೂರು ವರ್ಷ ಆದಮೇಲೆ ನೀವೆಲ್ಲೋ ಇರ್ತೀರಿ. ಹ್ಞೂ All the best you all.
ಮೇಡಮ್ನವರು ಆಯ್ತು ಸರ್ ನಾನು ಮಾಡಿಸ್ತೀನಿ ಅಂತ ಹೇಳಿ ಅದು ಎಪ್ಪತ್ತೈದು ಸಾವಿರ, ಕೆಲವು ಎಪ್ಪತ್ತೆಂಟು ಸಾವಿರ ಹೇಳಿದ್ರು. ಅದಕ್ಕಿಂತ ಗುಣಮಟ್ಟವಾಗಿ ಮಾಡಿಸಿದಾರೆ ಅವರು. ಆ ರೀತಿ ಆದಾಗ ಮಾರನೇ ದಿವಸನೇ ಅವ್ರು ಏನ್ ಮಾಡಿದ್ರು, ಕೆಲವರು ನನಗೆ ಫೋನ್ ಬಂತು, ಸರ್ ನಿಮ್ಗೆ ಯಾಕಂಗೆ ಮೇಡಮ್ ಹೇಳಿದ್ದಾರೆ ನೀವೇನೇನೋ ಅವೆಲ್ಲ ಎಷ್ಟು ಕರೆಕ್ಟ್ ಎಲ್ಲ ಇದೆಯಾ ಇಲ್ಲ ಅಂತ. ಕೊನೆಗೆ ಮಾರನೇ ದಿವಸನೇ ಅವ್ರು ಹಾಕೊಟ್ಬಿಟ್ರು. ಆದಾಗ ನೈನ್ತ್ ಕ್ಲಾಸಲ್ಲಿ ಹೆಣ್ಮಕ್ಳೆಲ್ಲ ಓದ್ಬೇಕಾದ್ರೆ ಕತ್ಲು, ಪೆನ್ಸ್ ಎಲ್ಲ ಕಾಯ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಮೇಡಮ್ನವ್ರು ಹಾಕಿರ್ತಕ್ಕಂಥ ಯು ಪಿ ಎಸ್ ನಮ್ಗೆ ಬಹಳಷ್ಟು ಹೆಲ್ಪ್ ಆಯ್ತು. ಹಂಗಿಂಗೆ ಹೆಲ್ಪ್ ಆಗಿಲ್ಲ, ಪ್ರತಿನಿತ್ಯ ನಾವು ನೆನೆಸ್ಕೊಳ್ತೀವಿ, ರಾತ್ರಿ ಎಲ್ಲ ನೆನೆಸ್ಕೊಳ್ತೀವಿ. ಒಂಬತ್ತು ಗಂಟೆಯಲ್ಲಿ ಎಲ್ಲ ಕರೆಂಟ್ ಹೋಗಿರ್ತದೆ, ನಮ್ಮಲ್ಲಿ ಆರಾಮಾಗಿರ್ತದೆ. ಆಮೇಲೆ ಕಂಪ್ಯೂಟರ್ಗಳು ನಡಿಬೇಕಾದ್ರೆ ಅವು ಸಹ ಒಳ್ಳೆ ಉತ್ತಮವಾಗಿ ನಡೀತಾ ಇದೆ. ಇದಕ್ಕೆಲ್ಲ ನಮ್ಮ ಕಾಲೇಜಿನ ಶ್ರೇಯಸ್ಸಲ್ಲಿ ಮೇಡಮ್ನವ್ರ ಪಾತ್ರ ಜಾಸ್ತಿ ಇದೆ. ಈ ಪುಣ್ಯ ಎಲ್ಲ ಅವರ ಕುಟುಂಬಕ್ಕೆ ಅವರಿಗೆ ಸಿಗಲಿ ಅಂತೇಳಿ ಆ ದೇವರಲ್ಲಿ ನಾನು ಹಾರೈಸ್ತೀನಿ, ಪ್ರಾರ್ಥಿಸ್ತೀನಿ. ಯಾಕಂದ್ರೆ ಇಂಥವ್ರ ಅಪರೂಪ. ಹಾಗಾಗಿ ಅಂತ ಭಾರತಿ ಮೇಡಮ್ನವ್ರಿಗೆ ನೀವೆಲ್ಲ ಗಟ್ಟಿ ಚಪಾಳೆ ತಟ್ಟುವ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಿ. ಮತ್ತೆ ಮತ್ತೊಂದು, ಅವರ ಅಣ್ಣನೂ ಸಹ ಇದರಲ್ಲಿ ವಿಶೇಷವಾಗಿ ಅವ್ರ ಬಗ್ಗೆ ಬಹಳಷ್ಟು ಕಾಳಜಿಯನ್ನ ಇಟ್ಟು ನಮ್ಮ ಕಾಲೇಜಿಗೆ ಬಂದಿದ್ದಾರೆ. ಅವ್ರಿಗೂ ಸಹ ಅವರ ಕುಟುಂಬಕ್ಕೆ ಗಟ್ಟಿ ಚಪಾಳೆಯನ್ನು ತಟ್ಟಿ ಅಭಿನಂದನೆಯನ್ನು ಸಲ್ಲಿಸೋಣ ನಮ್ಮ ಕಾಲೇಜಿನ ವತಿಯಿಂದ.